ಶನೀಶ್ವರ ಅಯ್ಯಪ್ಪ ಭಕ್ತ ಒಬ್ಬನನ್ನು ಹಿಡಿಯಲು ಹೋದಾಗ ಅವರನ್ನು ತಡೆದು ನಿಲ್ಲಿಸಿದ ಅಯ್ಯಪ್ಪ ತನ್ನ ಭಕ್ತರನ್ನು ಏಕೆ ದಂಡಿಸುತ್ತಿದ್ದೀರಾ ಎಂದು ಕೇಳಿದಾಗ ಅದಕ್ಕೆ ಶನೀಶ್ವರ ಭಗವಂತ, ಸಾಡೆ ಸಾತಿಯ ಕಾಲ ಬರುವ ಸಮಯದಲ್ಲಿ ಯಾರನ್ನು ಬಿಡಬಾರದು, ಅದುವೇ ನನ್ನ ಧರ್ಮ. ಅದು ಮಾತ್ರವಲ್ಲ, ಮನುಷ್ಯರು ಮಾಡೋ ಕರ್ಮದ ಅನುಸಾರವಾಗಿ ಅವರನ್ನು ಶಿಕ್ಷಿಸುತ್ತೇನೆ. ಅದಕ್ಕೆ ಅಯ್ಯಪ್ಪ, ಸರಿ, ಇನ್ನು ಮುಂದೆ ನಿನ್ನ ಶಿಕ್ಷೆಯನ್ನು ನನ್ನಲ್ಲಿ ಹೇಳು. ಆ ಶಿಕ್ಷೆಗಳನ್ನು ಒಂದು ಮಂಡಲ ಕಾಲದಲ್ಲಿ ಅನುಭವಿಸುವಂತೆ ನನ್ನ ಭಕ್ತರೊಂದಿಗೆ ಉಪವಾಸ ರೀತಿಯಲ್ಲಿ ಅದನ್ನು ಪಾಲನೆ ಮಾಡಲು ಹೇಳುತ್ತೇನೆ. ಅದಕ್ಕೆ ಶನೀಶ್ವರ, ನಾನು ಕೊಡೋ ಕಷ್ಟ ಶಿಕ್ಷೆಗಳನ್ನು ಒಂದು ಮಂಡಲ ಕಾಲದೊಳಗೆ ಹೇಗೆ ಕೊಡಲು ಸಾಧ್ಯ ಎಂದಾಗ, ಚಿಂತರಾಗಬೇಡಿ, ನನ್ನ ಭಕ್ತರು ಒಂದೇ ವೇಳೆ ಭೋಜಿಸಿ ತೃಪ್ತಿ ಕಾಣುತ್ತಾರೆ, ಬರೀ ನೆಲದ ಮೇಲೆ ಮಲಗಿ ನಿದ್ರಿಸುತ್ತಾರೆ, ತೀವ್ರವಾದ ಬ್ರಹ್ಮಚರ್ಯವನ್ನು ಕೈಗೊಂಡು ಬೆಟ್ಟಗುಡ್ಡಗಳ ನಡುವೆ ನನ್ನನ್ನು ಬಂದು ದರ್ಶಿಸುತ್ತಾರೆ. ಅದು ಮಾತ್ರವಲ್ಲ, ನಿನಗೆ ಇಷ್ಟವಾದ ಕಪ್ಪು ಬಟ್ಟೆಯನ್ನು ನನ್ನ ಭಕ್ತರಲ್ಲಿ ಉಡುವಂತೆ ಮಾಡಿ, ಕಾಲಿಗೆ ಚಪ್ಪಲಿ ಹಾಕದೆ, ಕೂದಲನ್ನು ಸರಿ ಮಾಡದೆ, ಯಾವ ಸುಖ ಹಾಗೂ ದುಃಖ ಕಾರ್ಯಗಳಲ್ಲಿ ಪಾಲ್ಗೊಳ್ಳದೆ ಎಲ್ಲರಲ್ಲೂ ಸ್ವಾಮಿ ಎಂದು ಕರೆಸಿಕೊಳ್ಳುವಂತೆ ಮಾಡುತ್ತೇನೆ. ಬೆಳಗಿನ ಜಾವ ಹಾಗೂ ಸಂಧ್ಯಾಕಾಲದಲ್ಲಿ ತಣ್ಣನೆಯ ನೀರಿನಲ್ಲಿ ನನ್ನ ಭಕ್ತರು ಸ್ನಾನ ಮಾಡುತ್ತಾರೆ. ಅವರನ್ನು ನೀನು ನಿನ್ನ ಘೋರ ದೃಷ್ಟಿ ಇಡದೆ ನಿನ್ನ ಮನಸ್ಸನ್ನು ಲೇಸಾಗಿಸಿಕೊಂಡು ಅವರನ್ನು ಕರುಣಿಸಿ ಕೃಪೆ ತೋರಬೇಕಾಗಿ ವಿನಂತಿಸುತ್ತೇನೆ ಎಂದರು ಅಯ್ಯಪ್ಪ. ಮತ್ತಷ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ.